Hi guys, welcome back to my channel. ನಮ್ಮ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇನ್ನೂ ಬೇರೆ ಬೇರೆ ಥರದ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಒಂದ್ಸಲ ವಿಸಿಟ್ ಮಾಡಿ ನಮ್ಮ ಚಾನಲ್ನ. ಸೊ ಇವತ್ತು ಹಾಫ್ ಸೀರೆ ಆಗಿರ್ಬೋದು ಮತ್ತು ಲೆಹೆಂಗಾನ ನಾನು ನಿಮಗೆ ರಿವ್ಯೂ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಲೆಹೆಂಗದ ಪ್ರೈಸ್ ಬಂದು ಜಸ್ಟ್ 999 ರುಪೀಸ್ಗೆ ಅವೈಲೇಬಲ್ ಇದೆ Meeshoದಲ್ಲಿ. ಸೊ ಇಲ್ಲಿ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ಇದು ಬಂದು ಹಾಫ್ ಸೀರೆ. ಹಾಫ್ ಸೀರೆಯಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ ಅವೈಲೇಬಲ್ ಇದೆ, ಒಂದ್ಸಲ ಚೆಕ್ ಮಾಡಿ. ಸೊ ಇದು ಅನ್ಸ್ಟಿಚ್ಡ್, ಸ್ಟಿಚ್ಡ್ ಆಗಿಲ್ಲ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಸ್ಟಿಚ್ ಮಾಡ್ಕೋಬೇಕಿದನ್ನ. ಫುಲ್ ಲೆಹಂಗ ಥರನೇ ಎಲ್ಲ ಇದೆ, ಬಟ್ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ. ಆ್ಯಂಡ್ ಎಂಬ್ರಾಯ್ಡಿಂಗ್ ವರ್ಕ್ ಕೂಡ ಮಾಡಿದ್ದಾರೆ. ಲೆಹಂಗಕ್ಕೆ ಹತ್ರ ಎಂಬ್ರಾಯ್ಡಿಂಗ್ ವರ್ಕ್ ಇಲ್ಲ. ಸೊ ಗ್ರೀನ್ ಕಲರ್ ಇದೆ ದುಪ್ಪಟ್ಟ ಮತ್ತು ಬ್ಲೌಸ್ ಪೀಸ್ ಎರಡು ಕೂಡ ಗ್ರೀನ್ ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಚೂಸ್ ಮಾಡಿ. ಸೊ ಎಂಬ್ರಾಯ್ಡಿಂಗ್ ವರ್ಕ್ ನೋಡ್ತಾ ಇರ್ಬೋದು ಬ್ಲೌಸಲ್ಲಿ ಎಷ್ಟು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಬ್ಲೌಸು ಕೂಡ ಅನ್ಸ್ಟಿಚ್ಡ್ ಬ್ಲೌಸು. ಸೊ ನೋಡ್ತಾ ಇರ್ಬೋದು, ಎಂಬ್ರಾಯ್ಡಿಂಗ್ ವರ್ಕ್ ಫ್ಲವರ್ ಇದೆ. ಸೊ ಅದು ಬಂದು ನೆಕ್ಕು. ಸೊ ಇದು ಇನ್ನೊಂದು ಹಾಫ್ ಸೀರೆ. ಸೊ ಇದಕ್ಕೆ ಬೆಲ್ಟ್ ಕೂಡ ಅವೈಲೇಬಲ್ ಇದೆ. ಇದರಲ್ಲೂ ಕೂಡ ಅಷ್ಟು ತುಂಬಾ ಕಲರ್ ಅವೈಲೇಬಲ್ ಇದೆ. ಈ ಹಾಫ್ ಸೀರೆ ಪ್ರೈಸ್ ಬಂದು ಜಸ್ಟ್ 800 ರುಪೀಸು. ಸೊ ಇದು ಅನ್ಸ್ಟಿಚ್ಡ್, ಸ್ಟಿಚ್ಚೇ ಮಾಡಿಲ್ಲ. ನೀವು ಬೇಕಾದರೆ ಸ್ಟಿಚ್ ಮಾಡ್ಕೋಬೋದು. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಪಿಂಕ್ ಮತ್ತು ಯೆಲ್ಲೋ ಕಲರು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಚೂಸ್ ಮಾಡಿ. ಈ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಆಮೇಲೆ ಎಂಬ್ರಾಯ್ಡಿಂಗ್ ವರ್ಕ್ ನೋಡ್ತಾ ಇರ್ಬೋದು ಬ್ಲೌಸಲ್ಲಿ, ಸೂಪರ್ ಆಗಿದೆ ಎಂಬ್ರಾಯ್ಡಿಂಗ್ ವರ್ಕು. ನೆಕ್ಕಿಗೂ ಎಂಬ್ರಾಯ್ಡಿಂಗ್ ವರ್ಕ್ ಕೊಟ್ಟಿದ್ದಾರೆ ಆ್ಯಂಡ್ ಹ್ಯಾಂಡಿಗೂ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಕೊಟ್ಟಿದ್ದಾರೆ. ಇದು ಬಂದು ಫ್ರಂಟು, ಇದು ಬಂದು ಹ್ಯಾಂಡಿಗೆ ಎಂಬ್ರಾಯ್ಡಿಂಗ್ ವರ್ಕು. ಆ್ಯಂಡ್ ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ಅಷ್ಟೇ ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ, ಸಿಲ್ಕಲ್ಲಿ ಇದೆ ದುಪ್ಪಟ್ಟ, ಸೂಪರ್ ಆಗಿದೆ. ದುಪ್ಪಟ್ಟ ಫುಲ್ ವರ್ಕ್ ಇದೆ, ಎಂಬ್ರಾಯ್ಡಿಂಗ್ ವರ್ಕ್, ಜರಿ ವರ್ಕ್ ಇದೆ. ಲಿಂಕ್ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ಇದು ಇನ್ನೊಂದು ಪ್ರಾಡಕ್ಟ್ನ ನೀವು ನೋಡ್ತಾ ಇರ್ಬೋದು, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಹಾಫ್ ಸೀರೆ. ಇದು ನಿಮಗೆ ಜಸ್ಟ್ 672 ರುಪೀಸ್ಗೆ ಸಿಗುತ್ತೆ Meeshoದಲ್ಲಿ. ದಿನ ಕೂಡ ಪ್ರೈಸ್ ವೇರಿಯಬಲ್ ಇರುತ್ತೆ. ಸೊ ಈಗಲೇ ಹೋಗಿ ಪ್ರೈಸ್ ಪರ್ಚೇಸ್ ಮಾಡ್ಕೊಳ್ಳಿ ಇದನ್ನ. ಸೊ ಇದು ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಅವೈಲೇಬಲ್ ಇದೆ. ಜರಿ ಕೂಡ ಅವೈಲೇಬಲ್ ಇದೆ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಹೋಗಿ ಚೂಸ್ ಮಾಡಿ.
ಸೊ ನೋಡ್ತಾ ಇರ್ಬೋದು, ಇದು ಬಂದು ಬ್ಲೌಸ್ ಪೀಸು. ಬ್ಲೌಸ್ ಪೀಸಿಗೆ ಜರಿ ಅಟ್ಯಾಚ್ ಮಾಡಿದ್ದಾರೆ. ಪ್ಲೈನ್ ಜರಿ ಆ್ಯಂಡ್ ಬಾರ್ಡರ್ಗೆ ಈ ಥರ ವರ್ಕ್ ಮಾಡಿದ್ದಾರೆ. ವರ್ಕ್ ಸಾರಿ ಜರಿ ಇದೆ ಬಾರ್ಡರ್ಗೆ. ಆ್ಯಂಡ್ ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ಸಾಫ್ಟಾಗಿದೆ, ಸಿಂಪಲ್ ಆಗಿದೆ. ದುಪ್ಪಟ್ಟಕ್ಕೂ ಅಷ್ಟೇ ಆ ಥರ ವರ್ಕ್ ಇಲ್ಲ, ಎಂಬ್ರಾಯ್ಡಿಂಗ್ ವರ್ಕು. ಸೊ ನೀವೇ ನೋಡ್ತಾ ಇರ್ಬೋದು, ಸಿಂಪಲ್ ಆಗಿದೆ. ಈ ಥರ ಸಿಂಪಲ್ ಆಗಿರೋರು ಇಷ್ಟಪಡೋರು ಇಷ್ಟ ತಗೊಳ್ಳಿ. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಗೈಸ್. ಇದು ಕೂಡ ಅಷ್ಟೇ ಹಾಫ್ ಸೀರೆ. ಇದು ಬಂದು ನಿಮಗೆ ಜಸ್ಟ್ 999 ರುಪೀಸ್ಗೆ Meeshoದಲ್ಲಿ ಅವೈಲೇಬಲ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಇದು ದುಪ್ಪಟ್ಟ. ಆ್ಯಂಡ್ ಇದು ಬಂದು ಲೆಹೆಂಗಾ. ಇದು ಅನ್ಸ್ಟಿಚಡ್ ಲೆಹೆಂಗಾ, ನೀವು ಸ್ಟಿಚ್ ಮಾಡ್ಕೋಬೇಕು. ಸೊ ನೀವೇನಾದ್ರು ಟೈಲರ್ ಆಗಿದ್ರೆ ಈ ಥರದ ಲೆಹೆಂಗಾ ಚೂಸ್ ಮಾಡಿ. ಇದು ಬ್ಲೌಸು, ಬ್ಲೌಸ್ಗೆ ಆ ಥರ ವರ್ಕ್ ಇಲ್ಲ, ಜರಿ ಅಟ್ಯಾಚ್ ಮಾಡಿದ್ದಾರೆ ಅಷ್ಟೇ. ಸೊ ಪ್ಲೈನ್ ಬ್ಲೌಸ್ ಇದು, ಸಿಂಪಲ್ ಆಗಿದೆ. ಸೊ ಲೆಹೆಂಗಾ ಮತ್ತು ಬ್ಲೌಸ್ ಕೂಡ ಎರಡು ಕೂಡ ಒಂದೇ ಕಲರಲ್ಲಿದೆ. ಸೊ ಇದು ಬಂದು ಲೆಹೆಂಗಾ. ಲೆಹೆಂಗಾ ನೋಡ್ತಾ ಇರ್ಬೋದು ಯಾವ ಥರ ಜರಿ ಇದೆ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿದೆ ಜರಿ, ಸೂಪರ್ ಆಗಿದೆ ಜರಿ. ಸೊ ನವಿಲಿನ ಜರಿ ಇದೆ. ಸೊ ಈ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಇನ್ನು ಬೇರೆ ಬೇರೆ ಥರದ ಪ್ರಾಡಕ್ಟು ಅವೈಲೇಬಲ್ ಇದೆ, ಹೋಗೋದು ಚೆಕ್ ಮಾಡಿ. ನನ್ನ ಚಾನಲ್ ಯಾರು ಮಾಡಿಲ್ಲ ಅವರು. ಆ್ಯಂಡ್ ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ಬಂದು ಗಾಗ್ರೇಜಲ್ಲಿದೆ. ಸೊ ಇದಕ್ಕೂ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಎಂಬ್ರಾಯ್ಡಿಂಗ್ ವರ್ಕ್ ಸೂಪರ್ ಆಗಿದೆ, ಸೂಪರ್ ಆಗಿದೆ. ಆ್ಯಂಡ್ ಇದು ಎಲ್ಲ ಫುಲ್ ಒಂದೇ ಕಲರ್ ಇದೆ, red colour. Dupatta and blouse and lehenga ಕೂಡ ಒಂದೇ ಕಲರಲ್ಲಿದೆ, ಕಲರ್ ಕಾಂಬಿನೇಷನ್ ಇಲ್ಲ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ಚೂಸ್ ಮಾಡಿ.